ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel ನನ್ನ ಎಲ್ಲ ಕತೆ ನಿಮ್ಮ ಜೊತೆ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೆನ್ಸ್ಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿ. ಅಕ್ಷಯ ತೃತೀಯಗೆ ನಾನು ಎಲ್ಲ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮಂಗಳವಾರ ಶುಕ್ರವಾರ ಕಳಶ ಎಲ್ಲ ತೆಗಿಬಾರ್ದು. ಹಾಗೆ ಇನ್ನು ಅಕ್ಷಯ ತೃತೀಯ ದಿನ ಅಂತೂ ತೆಗಿಲೇಬಾರ್ದು. ಹಾಗೆ ಅದು ಅವತ್ತೇ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಅಂತ ಮಂಡೇನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಹಾಗೆ ಇನ್ನು ಬುಧವಾರ ಎಲ್ಲ ಹೂವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಲ್ಲಿಗೆ ಹೂವೆಲ್ಲ ತರಿಸಿದ್ದೆ, ಕಟ್ಟಿಟ್ಟೆ. ನಮ್ಮ ಗಿಡದಲ್ಲೂ ಸ್ವಲ್ಪ ಹೂವು ಇತ್ತು, ಎಲ್ಲ ತೊಗೊಂಬಂದು ಇಟ್ಟಿದ್ದೀನಿ. ಅಕ್ಷಯ ಕುಂಡ ಸ್ಥಾಪನೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇದೇ ಫಸ್ಟು ಅಕ್ಷಯ ಕುಂಡ ಸ್ಥಾಪನೆ ಮಾಡ್ತಾ ಇರೋದು. ನಮ್ಮೂರಲ್ಲಿ ಯಾರೂ ಈ ಥರ ಅಕ್ಷಯ ಕುಂಡನ ಸ್ಥಾಪನೆ ಮಾಡಿದ್ದು ನಾನು ಕೇಳಲಿಲ್ಲ ಮತ್ತು ನೋಡಲೂ ಇಲ್ಲ. ಯಾರಾದರೂ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅಕ್ಷಯ ತೃತೀಯ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದೆ, ಆದರೆ ಅಕ್ಷಯ ಕುಂಡನ ಸ್ಥಾಪನೆ ಮಾಡೋದು ಮಾಡ್ತಾ ಇರಲಿಲ್ಲ. ಅಮ್ಮ ಮನೆಯಲ್ಲೂ ಇಲ್ಲ, ಮತ್ತು ಇಲ್ಲೂ ಮಾಡ್ತಾ ಇರಲಿಲ್ಲ, ಮತ್ತು ನಮ್ಮ ಅಕ್ಕಪಕ್ಕ ಮನೆಗಳಲ್ಲೂ ಯಾರೂ ಮಾಡ್ತಾ ಇರಲಿಲ್ಲ. ಅದಕ್ಕೆ ನನಗೂ ಏನೋ ಅಭ್ಯಾಸ ಇರಲಿಲ್ಲ. ಮತ್ತು ಯೂಟ್ಯೂಬಲ್ಲೆಲ್ಲ ನಾನು ನೋಡ್ತಿದ್ದೆ, ನಾನು ಯಾಕೆ ಮಾಡಬಾರ್ದು ಅಂತ ಈ ವರ್ಷ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಅಕ್ಷಯ ಕುಂಡನ ಸ್ಥಾಪನೆ ಮಾಡಿದ್ರೆ, ಯಾವುದಕ್ಕೂ ಕೊರತೆ ಇರಲ್ಲ. ಏನೇ ಕೆಲಸ ಮಾಡಿದ್ರೂ ಅದು ಹೆಚ್ಚಾಗುತ್ತೆ, ಹೆಚ್ಚುತ್ತಾ ಹೋಗುತ್ತೆ ವರ್ಷ ವರ್ಷ ಅಂತ ಅಕ್ಷಯ ಕುಂಡನ ಸ್ಥಾಪನೆ ಮಾಡ್ತಾರೆ. ನಾನು ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಮಡಿಕೆಯಲ್ಲಿ ಅಕ್ಷಯ ಕುಂಡನ ಸ್ಥಾಪನೆ ಮಾಡ್ತಿದ್ದೀನಿ. ಅದಕ್ಕೆ ಹೊಸ ಮಡಿಕೆ ಎಲ್ಲ ತೊಗೊಂಬಂದಿದ್ದೆ. ಅದಕ್ಕೆ ಸ್ವಲ್ಪ ಅರಿಶಿನ, ಗಂಧದ ಪುಡಿ, ಸ್ವಲ್ಪ ಜಾವತ್ ಪೌಡರ್ ನೀರೆಲ್ಲ ಹಾಕಿ ಕಲಸಿ ಇಟ್ಟು ಸ್ವಲ್ಪ ಎಲ್ಲ ಅದಕ್ಕೆ ಬಳಿತಾ ಇದ್ದೀನಿ. ಬಳಿದಾದಮೇಲೆ ಶ್ರೀ ಮತ್ತು ಸ್ವಸ್ತಿಕ್ ಚಿಹ್ನೆನ ಬರಿತಾ ಇದ್ದೀನಿ. ಜಾವತ್ ಪೌಡರ್ ಹಾಕೋದ್ರಿಂದ ದೇವ್ರ ಮನೆಯಲ್ಲೆಲ್ಲ ಒಂಥರ ಸ್ಮೆಲ್ಲು ಗಮ್ ಅಂತ ಘಮ ಬರ್ತಿರುತ್ತೆ. ಅದಕ್ಕೋಸ್ಕರ ಸ್ಮೆಲ್ಗೋಸ್ಕರನೇ ಜಾವತ್ ಪೌಡರ್ ಹಾಕೋದು. ಸ್ವಲ್ಪ ಕರ್ಪೂರ ಮಿಕ್ಸ್ ಮಾಡಿ ಆದರೂ ಹಾಕ್ಬೋದು. ಅದೆಲ್ಲ ಬಳ್ದಾದಮೇಲೆ ಅದಕ್ಕೆಲ್ಲ ಕುಂಕುಮ ಇಡ್ತಾ ಇದ್ದೀನಿ ನೀಟಾಗಿ. ಹಾಗೆ ಉಪ್ಪು ಕೂಡ ತಂದು ರೆಡಿ ಮಾಡ್ಕೊಂಡಿದ್ದೀನಿ. ಸ್ನಾನ ಮಾಡ್ಕೊಂಡು ಹೋಗಿ ಉಪ್ಪೆಲ್ಲ ತೊಗೊಂಬಂದೆ. ಅರಿಶಿನ ನೀರಿಂದ ಅಲ್ಲಿ ಲಕ್ಷ್ಮೀ ಫೋಟೋ ಇತ್ತು, ಅದ್ರ ಮುಂದೆನೇ ಅಕ್ಷಯ ಕುಂಡ ಸ್ಥಾಪನೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ರಂಗೋಲಿ ಹಾಕಿ ಅದ್ರ ಮೇಲೆ ತಟ್ಟೆ ಇಟ್ಟು ಅದರಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಅದರಲ್ಲಿ ಮತ್ತೆ ಕುಂಡನ ಸ್ಥಾಪನೆ ಮಾಡೋದು. ಲಕ್ಷ್ಮಿಗೆ ಇಷ್ಟ ಆಗಿರೋ ಅಷ್ಟದಳ ರಂಗೋಲಿನ ಹಾಕಿದೆ. ಒಂದು ತಟ್ಟೆ ಇಡ್ತಾ ಇದ್ದೀನಿ. ತಾಮ್ರ ತಟ್ಟೆ ಅಥವಾ ಕಂಚಿನ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿದು ಚಿನ್ನದು ಏನಾದರೂ ಇಡ್ಬೋದು. ನಾನು ಬೆಳ್ಳಿ ತಟ್ಟೆ ಇಟ್ಟು ಆ ಅಕ್ಷಯ ಕುಂಡನ ಸ್ಥಾಪನೆ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಕುಂಡ ಮಾಡ್ತಾಯಿದ್ದೀನಿ, ಅದಕ್ಕೆ ಚಿಕ್ಕದೇ ಇಟ್ಟಿದ್ದೀನಿ ತಟ್ಟೆ. ಅದಕ್ಕೆ ಒಂದು ಲೋಟ ಅಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಸ್ವಸ್ತಿಕ್ ಚಿಹ್ನೆ ಎಲ್ಲ ಬರೆದು ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ ಕುಂಡನ. ಅದನ್ನು ಅಕ್ಕಿ ಮೇಲೆ ಇಡ್ತಾಯಿದ್ದೀನಿ. ಮತ್ತು ಗೃಹ ಪ್ರವೇಶ ಇದೆ, ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂತ ಸ್ವಲ್ಪ ಬೇಗ ಬೇಗ ಎಲ್ಲ ರೆಡಿ ಮಾಡಿದೆ.
ಕುಂಡಿಗೆ ಸ್ವಲ್ಪ ಒಂದು ಅರ್ಧದಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ, ಕಲ್ಲು ಉಪ್ಪನ್ನು. ಬೆಳಗ್ಗೆನೇ ತೊಗೊಂಬಂದಿದ್ದು ಹೊಸ ಉಪ್ಪು ಹಾಕಬೇಕು. ಮನೇಲಿ ಯೂಸ್ ಮಾಡಿರೋ ಉಪ್ಪೆಲ್ಲ ಹಾಕ್ಬಾರ್ದು, ಹೊಸದ ಅಂಗಡಿಯಿಂದ ತೊಗೊಂಬಂದಿರೋ ಉಪ್ಪು ಹಾಕಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹೂವು ಮತ್ತು ಸ್ವಲ್ಪ ಜಾವಾತ್ ಪೌಡರು, ಸ್ವಲ್ಪ ಒಂದು ಕಾಯಿನ ಸ್ವಲ್ಪ ಹಾಕ್ತಾಯಿದ್ದೀನಿ. ಅಂದರೆ ಒಂದು 9 ಕಾಯಿನೂ 11 ಕಾಯಿನೂ ಆ ಥರ ಹಾಕ್ಬೋದು. ಕಾಯಿನ ಹಾಕ್ತಾಯಿದ್ದೀನಿ. ಅದರ ಮೇಲೆ ಒಂದು ಕೆಂಪು ಬಟ್ಟೆನ ಹಾಕ್ತಾಯಿದ್ದೀನಿ. ಅದು ಹೊಸದೇ ಆಗಬೇಕು, ಯೂಸ್ ಮಾಡಿರೋದು ಆಗಬಾರ್ದು. ಯಾವುದಾದ್ರೂ ಒಂದು ಮನೇಲಿ ಕೆಂಪುದು ಹೊಸದಿದ್ದರೆ ಹಾಕ್ಬೋದು, ಯೂಸ್ ಮಾಡದೇ ಇರೋದು ಅಥವಾ ಹೊಸದು ಅಂಗಡಿಯಿಂದ ತರಬೇಕಾಗುತ್ತೆ. ಮತ್ತೆ 101 ರೂಪಾಯಿ ಇಡ್ತಾ ಇದ್ದೀನಿ. ಅದ್ರ ಜೊತೆ ಇನ್ನೂ ಸ್ವಲ್ಪ ದುಡ್ಡು ಇಡ್ತಾ ಇದ್ದೀನಿ. ಎಷ್ಟು ಬೇಕಾದರೂ ಇಡ್ಬೋದು. ಚಿನ್ನ ಬೆಳ್ಳಿ ಎಲ್ಲ ಅದರೊಳಗಡೆ ಹಾಕಿ ಪೂಜೆ ಮಾಡ್ಬೋದು. 101 ರೂಪಾಯಿನ ಯಾವುದಾದ್ರೂ ದೇವ್ರಿಗೆ ಕೊಡಬೇಕಾಗುತ್ತೆ. ಮಿಕ್ಕಿರೋ ದುಡ್ಡನ್ನು ನಾವು ಪರ್ಸ್ನಲ್ಲಾಗಿ ಏನಾದರೂ ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ಕೊಬಹುದು. ಉಪ್ಪಲ್ಲಿ ಹಾಕಿರೋ 11 ರೂಪಾಯಿ ಅಥವಾ 9 ರೂಪಾಯಿನ ವರ್ಷ ಪೂರ್ತಿ ಅದೇ ಥರ ಅಕ್ಷಯ ಕುಂಡನ ಇಟ್ಟು ಮನೆಯಲ್ಲಿ ಪೂಜೆ ಮಾಡ್ಬೋದು, ಅಥವಾ ಆ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ತೆಗೀಬೋದು. ಒಬ್ಬೊಬ್ರು ಅಕ್ಷಯ ಕುಂಡನ ವರ್ಷ ಇಡೀ ಇಟ್ಟಿರ್ತಾರೆ. ಮತ್ತು ಈ ಅಕ್ಷಯ ತೃತೀಯಗೆ ಇಟ್ಟರೆ ನೆಕ್ಸ್ಟ್ ಅಕ್ಷಯ ತೃತೀಯಗೆ ಮತ್ತೆ ಹೊಸ ಅಕ್ಷಯದ ಕುಂಡನ ಸ್ಥಾಪನೆ ಮಾಡ್ತಾರೆ. ಆದರೆ ಒಬ್ಬೊಬ್ಬರು ಆವತ್ತಿನ ದಿನ ಅಕ್ಷಯ ತೃತೀಯ ದಿನ ಸ್ಥಾಪನೆ ಮಾಡಿ ಕದಲ್ಸ್ಬಿಟ್ಟು ನೆಕ್ಸ್ಟ್ ಡೇ ಎಲ್ಲ ಕ್ಲೀನ್ ಮಾಡ್ಕೊತಾರೆ. ಅದನ್ನು ಯಾರಿಗೆ ಯಾವ ಥರ ಅನುಕೂಲ ಇರುತ್ತೋ ಆ ಥರ ಮಾಡ್ಕೊಬೋದು. ಹಾಗೆ ನೈವೇದ್ಯಕ್ಕೆ ಕೋಸಂಬರಿ ಮತ್ತು ಅವಲಕ್ಕಿ ರಸಾಯನ ಮತ್ತು ಬೆಲ್ಲದ ಪಾನಕನ ಮಾಡಿದ್ದೆ. ಮತ್ತು 2 ಬಾಳೆಹಣ್ಣಿಟ್ಟು ಅದ್ರ ಮೇಲೆ ಸ್ವಲ್ಪ ಏಲಕ್ಕಿನ ಹಾಕಿದ್ದೀನಿ. ಉಪ್ಪಲ್ಲಿ ಹಾಕಿರೋ ಕಾಯಿನ ತೆಗೆದ್ಬಿಟ್ಟು ನಾವು ಪ್ರತಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇಟ್ಕೊಂಡು ಆವತ್ತಿನ ದಿನ ಪೂಜೆಗೂ ಇಡ್ಬೋದು. ಇಲ್ಲಾಂದರೆ ಒಡವೆ ದುಡ್ಡು ಎಲ್ಲ ಇಡೋ ಕಡೆ ಇಟ್ಟಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಉಪ್ಪನ್ನು ಎಲ್ಲಾದರೂ ನೀರು ಹರಿಯೋ ಕಡೆ ತೊಗೊಂಡೋಗಿ ಹಾಕೋದು ತುಂಬ ಒಳ್ಳೆಯದು. ನಿಲ್ದಿರೋ ನೀರಲ್ಲಿ ಹಾಕ್ಬಾರ್ದು. ಒಬ್ಬೊಬ್ಬರೆಲ್ಲ ಅದನ್ನೇ ಕರೆಸ್ಬಿಟ್ಟು ಮನೆ ಹತ್ರ ಇರೋ ಗಿಡಗಳಿಗೆಲ್ಲ ಹಾಕ್ತಾರೆ. ಉಪ್ಪು ಗಿಡಕ್ಕೆ ಎಲ್ಲ ಜಾಸ್ತಿ ಹಾಕಿದ್ರೆ ಅದು ಒಣಗೋಗ್ಬಿಡುತ್ತೆ. ಆ ಹರಿಯೋ ನೀರಲ್ಲಿ ಹಾಕೋದೇ ತುಂಬಾ ಬೆಸ್ಟ್ ಅನಿಸುತ್ತೆ. ದಕ್ಷಿಣಕ್ಕೆ ಮುಖ ಮಾಡಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಈ ನಮ್ಮ ಮನೇಲಿ ದೇವ್ರ ಮನೇನ ಅದೇ ಥರ ಉತ್ತರಕ್ಕೆ ಬಾಗಿಲಿರೋದ್ರಿಂದ ನಾವು ದಕ್ಷಿಣ ಕಡೆ ತಿರ್ಕೊಂಡೇ ಪೂಜೆ ಮಾಡಬೇಕಾಗುತ್ತೆ. ಅದಕ್ಕೆ ಅಕ್ಷಯ ಕುಂಡನ ನಾನು ಡೈರೆಕ್ಷನ್ ಚೇಂಜ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಅಂದರೆ ಪೂರ್ವಕ್ಕೆ ಪಶ್ಚಿಮಕ್ಕೆ ಮುಖ ಮಾಡಿ ಇಟ್ಟಿದ್ದೀನಿ ಅಕ್ಷಯ ಕುಂಡನ. ಪೂರ್ವ ದಿಕ್ಕಿಗೆ ಪೂಜೆ ಮಾಡೋಣ ಅಂತ ಅಕ್ಷಯ ಕುಂಡನ ಈ ಕಡೆ ಡೈರೆಕ್ಷನಲ್ಲಿ ಇಟ್ಟಿದ್ದೀನಿ. ಹಾಗೆ ತುಪ್ಪದ ದೀಪ ಎಲ್ಲ ಹಚ್ಚಿ, ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ ನಮ್ಮ ಸಂಕಲ್ಪನ ಕುಬೇರ ಕುಂಡ ಅಕ್ಷಯ ಕುಂಡಕ್ಕೆ ನಾನು ಸಲ್ಲಿಸಿದ್ದೀನಿ. ನಮ್ಮನೆ ಅಕ್ಷಯ ತೃತೀಯ ಪೂಜೆ ಇಷ್ಟ ಆಗಿತ್ತು. ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಗೃಹ ಪ್ರವೇಶ ಇತ್ತು. ರೆಡಿಯಾಗಿ ಗೃಹ ಪ್ರವೇಶಕ್ಕೆ ಹೊರಟ್ವಿ. ನಮ್ಮ ರಿಲೇಟಿವ್ಸ್ದೇ ಅಂದರೆ ನಾನು ಒಂದು 2 ವಿಡಿಯೋಸಲ್ಲಿ ಹೇಳಿದ್ದೆ ಉಮಕ್ಕ ಅಂತ, ಅವರು ಮಗಳವರ ಮನೆ ಗೃಹ ಪ್ರವೇಶ ಅದ್ಧೂರಿಯಾದ ಗೃಹ ಪ್ರವೇಶನೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮನೆ ಕಟ್ಟಿದ್ದಾರೆ. ತುಂಬ ದೂರ ಏನಿಲ್ಲ, ನಮ್ಮೂರ ಪಕ್ಕನೇ ಅಷ್ಟೇ. ಒಂದು ಐದತ್ತು ನಿಮಿಷಕ್ಕೆಲ್ಲ ಅಲ್ಲಿ ಹೋಗಿ ತಲುಪ್ಬೋದು.
ವೆಹಿಕಲಲ್ಲಿ ಹೋದರೆ. ಅದಕ್ಕೆ ನಾವು 12 ಗಂಟೆ ಅಷ್ಟರಲ್ಲಿ ಹೊರಟ್ವಿ. ತುಂಬಾ ರಶ್ ಇತ್ತು. ನನಗೂ ಏನೋ ಅಲ್ಲೆಲ್ಲ ಶೂಟ್ ಮಾಡ್ಕೊಳ್ಳೋಕೆ ಒಂದು ಸ್ವಲ್ಪ ಏನೋ ಒಂಥರ ಅನಿಸ್ತಿತ್ತು. ಅದಕ್ಕೆ ನಾನು ಫುಲ್ ಏನು ಶೂಟ್ ಮಾಡಲಿಲ್ಲ. ಫಂಕ್ಷನ್ಸಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ ನನಗೇನೋ ಒಂಥರ ಅನಿಸ್ತಿರುತ್ತೆ, ಯಾರಾದರೂ ಏನಾದರೂ ಅನ್ಕೊತಾರೇನೋ ಅಂತ ನನ್ನ ಮನ್ಸಿಗೆ ಅನಿಸ್ತಿರುತ್ತೆ. ಯೂಟ್ಯೂಬ್ಗೆ ಹಾಕ್ತಾರೆ ಅಂತ ಗೊತ್ತಾದರೆ ಏನೋ ಅಂದ್ಕೊಳ್ಳಲ್ವೇನೋ, ಅದು ನಾವು ಹೇಳೋಕ್ಕಾಗಲ್ವಲ್ಲ ಎಲ್ಲರಿಗೂ ಯೂಟ್ಯೂಬ್ಗೆ ಹಾಕ್ತೀವಿ ಅದಕ್ಕೆ ಶೂಟ್ ಮಾಡ್ತೀವಿ ಅಂತ. ಅದಕ್ಕೆ ನಾನು ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ, ಏನಾದರೂ ಬೇರೆ ಥರ ಅನ್ಕೊತಾರೆ ಅಂತ ನಾನು ಹೆಚ್ಚಾಗಿ ಶೂಟ್ ಮಾಡ್ಕೊಳ್ಳಲ್ಲ ಫಂಕ್ಷನ್ಗಳಲ್ಲಿ. ನೋಡಿ, ಇವ್ರದ್ದೇ ಗೃಹ ಪ್ರವೇಶ, ಚೈತ್ರ ಮತ್ತು ಕೆಂಪೇಗೌಡರು ಅಂತ ಅವರು. ಆ ಎಣ್ಣ ಪಕ್ಕ ಇರೋದು ಅವ್ರ ಮಗ, ಇವ್ರು ಯಾರೋ ಬೇರೆಯವರು ಫಂಕ್ಷನ್ಗೆ ಬಂದಿರೋರು. ಅವ್ರ ದೇವ್ರ ಮನೆ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಮನೆ ಮುಂದೆ ಫೌಂಟೇನ್ನು, ಗಾರ್ಡನ್ನು ಮತ್ತು ಪಾರ್ಕಿಂಗು ಎಲ್ಲ ಸೂಪರಾಗಿತ್ತು, ಸಖತ್ತಾಗಿತ್ತು. ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು. ಟೋಟಲಿ ಎಲ್ಲ ಹೇಳ್ಬೇಕಂದ್ರೆ ಎಲ್ಲ ಸಖತ್ತಾಗಿತ್ತು. ಪೂಜೆನೂ ಅಷ್ಟೇ ಎಲ್ಲ ಗ್ರ್ಯಾಂಡಾಗಿ, ತುಂಬ ಗ್ರ್ಯಾಂಡಾಗಿ ಮಾಡಿಸಿದ್ರು. ಟೋಟಲಿ ಮನೆ ಮಾತ್ರ ಸೂಪರ್. ಟೋಟಲಾಗಿ ಹೇಳ್ಬೇಕಂದ್ರೆ ಒಂದು ಅದ್ಧೂರಿ ಮನೆ, ಅದ್ಧೂರಿ ಗೃಹ ಪ್ರವೇಶ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇಷ್ಟ ಆಗಿತ್ತು ಅಕ್ಷಯ ತೃತೀಯ ನಮ್ಮನೆ ಪೂಜೆ ಮತ್ತು ಅದ್ಧೂರಿಯಾದ ಗೃಹ ಪ್ರವೇಶಕ್ಕೆ ಹೋಗಿ ಬಂದಿದ್ದು. ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thanks for watching.